ಎಲ್ಲ ಶಿಕ್ಷಣ ಆಕಾಂಕ್ಷಿಗಳಿಗೂ ನಮ್ಮ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ ಕೇಂದ್ರ TETಗೆ ಯಾರೆಲ್ಲ ಅಪ್ಲೈ ಮಾಡಿದಿರೋ ಅವರಿಗೆ ಕೇಂದ್ರ TETನ ಕಡೆಯಿಂದ ನಿಮ್ಮ ಸ್ಥಳ ಮತ್ತು ನಿಮ್ಮ ಪರೀಕ್ಷಾ ದಿನಾಂಕದ ಬಗ್ಗೆ ಈಗ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಅಂದರೆ ನಿಮ್ಮ ಪರೀಕ್ಷಾ ಸ್ಥಳ ಯಾವುದು, ನಿಮ್ಮ ಪರೀಕ್ಷಾ ದಿನಾಂಕ ಯಾವಾಗ ಎಂಬುದನ್ನು ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಸೊ ಅದನ್ನು ನಿಮ್ಮ ಮೊಬೈಲ್ನಲ್ಲೇ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಇಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಶನ್ ಸಹ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಇದೀಗ ಅದನ್ನು ಯಾವ ರೀತಿ ಅಂದರೆ ನಿಮ್ಮ ಪರೀಕ್ಷಾ ದಿನಾಂಕ ಮತ್ತು ಸ್ಥಳವನ್ನು ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದನ್ನ ಈಗ ತಿಳಿಸ್ತಾ ಹೋಗ್ತೇನೆ. ಸೊ ಮೊದಲಿಗೆ ನಿಮ್ಮ ಯಾವುದೇ ಒಂದು ಬ್ರೌಸರ್ ಅಥವಾ ಗೂಗಲ್ ಅಥವಾ ಕ್ರೋಮ್ಗೆ ಹೋಗಿ ಅಲ್ಲಿ search or type U R L ಮೇಲೆ ನೀವು C T E T ಅಂತ ಸರ್ಚ್ ಮಾಡಿ. So C T E T ಅಂತ ಸರ್ಚ್ ಮಾಡಿದ್ಮೇಲೆ ಸೊ ನೀವು ಅದನ್ನ ಸರ್ಚ್ ಮಾಡಿ. ಸೊ ಸರ್ಚ್ ಮಾಡಿದ್ರೆ ನಿಮಗೆ ಮೊದಲಿಗೆ ಒಂದು ಅಫಿಷಿಯಲ್ ವೆಬ್ಸೈಟ್ ಬರ್ತದೆ, Central Teachers Eligibility Test C T E T ಅಂತ. ಸೊ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಕ್ಲಿಕ್ ಮಾಡ್ಕೊಂಡಾಗ ಸೊ ನಿಮಗೆ ಇದು ಈ ರೀತಿಯಾಗಿ ಓಪನ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ಓಪನ್ ಆದಾಗ ಸೊ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಇಲ್ಲಿ view date and city for C TET ಅಂತ ಇದೆ. ಸೊ ಇನ್ನು ನೀವು ಕೆಳಗಡೆ ಸ್ಕ್ರಾಲ್ ಮಾಡ್ಕೊಂಡ್ರು ಸಹ ಅಲ್ಲಿ ಸೊ ಪಬ್ಲಿಕ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲೇ ಡೈರೆಕ್ಟಾಗಿ view date and city for C TET December two thousand twenty four ಅಂತ ಇದೆ. ಸೊ ಇಲ್ಲಿ ನೀವು ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಸೊ ನೆಕ್ಸ್ಟ್ ಅದು ನಿಮಗೆ ಸೊ ಈ ರೀತಿಯಾಗಿ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. So view date and city for C TET December two thousand twenty four ಅಂತ ಇದೆ. ಸೊ ಇದು ನಾನು ನಿಮ್ಮ ಈ ಲಿಂಕ್ ಬೇಕಾದ್ರೆ ನಾನು ನಿಮಗೆ ಡೆ ನೇರವಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಕೊಟ್ಟಿರ್ತೇನೆ. ಸೊ ನೀವು ನೇರವಾಗಿ ಇಲ್ಲಿಗೆ ಬರ್ಬೋದು. ಸೊ ಇಲ್ಲಿಗೆ ಬಂದಾದ್ಮೇಲೆ ನೀವೇನು ಮಾಡಬೇಕಂತಂದರೆ, ಸೊ ಇಲ್ಲಿ ಕೆಳಗಡೆ ರೆಡ್ ಮಾರ್ಕಲ್ಲಿ view date and city for C TET December two thousand twenty four ಅಂತ ಇದೆ. ಸೊ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡು ಆದಮೇಲೆ ಸೊ ನಿಮಗೆ ಈ ರೀತಿಯಾಗಿ ಓಪನ್ ಆಗ್ತಾ ಹೋಗುತ್ತೆ ಒಂದು ಪೇಜು. ಸೊ ಇಲ್ಲಿ ನಿಮಗೆ login through application number and date of birth ಅಂತ ಕೊಟ್ಟಿದ್ದಾರೆ. So login through application date of ಬರ್ತ್ಗೆ ನಿಮ್ಗೆ ಏನೇನು ಬೇಕಂದರೆ, ಸೊ ನೀವು CTETಗೆ ಅಪ್ಲೈ ಮಾಡಿರಬೇಕಾದ್ರೆ ಸೊ ಒಂದು ಅಪ್ಲಿಕೇಶನ್ ನಂಬರು, ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ಎಂಟರ್ ಸೆಕ್ಯೂರಿಟಿ ಪಿನ್ ಅಂತ ಇದೆ. ಸೊ ಇಲ್ಲಿ ಕೆಳಗಡೆ ಏನು ಸೆಕ್ಯೂರಿಟಿ ಪಿನ್ ಇದೆಯೋ ಆ ಸೆಕ್ಯೂರಿಟಿ ಪಿನ್ನ ಎಂಟರ್ ಮಾಡಿದಾದಮೇಲೆ ನೀವು ಸಬ್ಮಿಟ್ನ ಕೊಟ್ಟರೆ ಸೊ ನಿಮಗೆ ಏನು ನಿಮ್ಮ ಎಲ್ಲಿ ನಿಮ್ಮ ಒಂದು ಸ್ಥಳ ಆಗಿರ್ಬೋದು, ನಿಮ್ಮ ದಿನಾಂಕ ಎಲ್ಲಾಗಿರ್ಬೋದು ಅನ್ನೋದನ್ನ ನಿಮಗೆ ತಿಳಿಸ್ತಾ ಹೋಗ್ತಾರೆ. ಸೊ ನಾನೀಗ ಇಲ್ಲಿ ರೈಟ್ ಸೈಡಲ್ಲಿ ಸೊ ನನ್ನದೇ ಆದಂಥ ಒಂದು CTETಗೆ ಅಪ್ಲಿಕೇಶನ್ ಆಗಿರೋದನ್ನ ತೋರಿಸ್ತಾ ಇದ್ದೇನೆ. ಸೊ ಇದರಲ್ಲಿ ನಿಮಗೆ ಸ್ಥಳ ಮತ್ತು ದಿನಾಂಕವನ್ನು ಕೊಡ್ತಾ ಹೋಗಿದ್ದಾರೆ. ಇಲ್ಲಿ ಕೆಳಗಡೆ ಒಂದು ನೋಟಿಸ್ನ ಸಹ ಕೊಟ್ಟಿದ್ದಾರೆ. ಏನು ಅಂತಂದರೆ, ಇದು ನಿಮ್ಮ ಹಾಲ್ ಟಿಕೆಟ್ ಅಲ್ಲ, ಕೇವಲ ನಿಮ್ಮ CTET ಪರೀಕ್ಷೆಯ ದಿನಾಂಕ ಮತ್ತು ನಿಮ್ಮ CTET ಪರೀಕ್ಷೆಯ ಸ್ಥಳ ಯಾವುದು ಎಂಬುದು ಮಾತ್ರ ಇಲ್ಲಿದೆ. ಮುಂದಿನ ದಿನಗಳಲ್ಲಿ CTET ಪರೀಕ್ಷೆಯ ಹಾಲ್ ಟಿಕೆಟ್ನ ಸಹ ಬಿಡಲಾಗುವುದಂತ ಕೊಟ್ಟಿದ್ದಾರೆ. ಸೊ ವೀಕ್ಷಕರೇ, ಈ ರೀತಿಯಾಗಿ CTETನ ನಿಮ್ಮ ದಿನಾಂಕ ಮತ್ತು ಯಾವ ಸಿಟಿಯಲ್ಲಿ ನಿಮ್ಮ ಎಕ್ಸಾಮ್ ಇದೆ ಅನ್ನೋದನ್ನ ತಿಳ್ಕೊಳ್ಳೋದಾಗಿದೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ವಿಡಿಯೋಗಳು ಸಹ ನಿಮಗೆ ಮೊದಲೇ ಸಿಗ್ತವೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.